ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಇಂಡಿಗೋ ಕಾರು 2010 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಿಡಿಯೋ ಕೆಳಗಡೆನೆ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಮಾತ್ರ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
ಇಂಡಿಗೋ CS sir ಅದು.
Tata Indigo CS?
ಹಾಂ, ಟಾಟಾ ಇಂಡಿಗೋ CS.
Okay, ಯಾವ್ದು ಸರ್ ಮಾಡಲು?
ಮಾಡಲು 2010 ಎಂಡ್ ಸರ್.
ಓಕೆ, ಓನರ್ ನೀವೇನಾ ಈಗ?
ಹಾಂ, ನಾನೇ ಓನರ್ ಸರ್.
ಓಕೆ, ಎಷ್ಟಾಗಿದೆ ಗಾಡಿ ಅಂದರೆ ಓನರ್ಶಿಪ್ಪು?
ಫೋರ್ತ್ ಆಗಿ ಸರ್.
ನೀವೇ ಫೋರ್ತು?
ಹಾಂ, ನಾನೇ ಫೋರ್ತ್.
ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
ಗಾಡಿ 1,30,000 ಹೊಡಿದೆ ಸರ್ ಬರೋಬ್ಬರಿ.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಮೈಲೇಜ್ ಎಲ್ಲ ಒಂದು 20 ಬರುತ್ತೆ ಸರ್?
ಹಾಂ, 20 ಮೇಲೆ 22 ಬರುತ್ತೆ ಸರ್ ಹೈವೇಕ್ಕೆ.
ಹಾಂ ಹಾಂ.
ಇನ್ನು ಸ್ವಲ್ಪ ಕಚ್ಚಾ ರೋಡಿಗೆ 20 ತನಕ ಮಿನಿಮಮ್ ಬರುತ್ತೆ ಸರ್.
ಓಕೆ, ಗಾಡಿದು FC insurance ಎಲ್ಲಿವರೆಗೆ ಇದಾವೆ?
FC ಇನ್ನೊಂದು 4-5 ತಿಂಗಳು ಐತೆ ಸರ್.
ಹಾಂ.
ಇನ್ಸೂರೆನ್ಸ್ ಒಂದು ವರ್ಷ ಐತೆ.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜು?
ಎರಡು ಟೈರು ಹೊಸ ಟೈರ್ ಸರ್, ಅಪೋಲೋ ಟೈರ್ ಹಾಕ್ಸೀನಿ. ಹಾಕ್ಸಿ ಒಂದು 100 ಕಿಲೋಮೀಟ್ರ್ ಹೋಗಿಲ್ಲ.
ಹಾಂ.
ಬ್ಯಾಕ್ ಸೈಡು ನಂದು 80% ಅದಾವೆ.
ಓಕೆ.
ಸ್ಟೆಪ್ನಿ ಐತಿ, ಅದೊಂದು 80% ಐತಿ.
ಹ್ಞೂ.
ನಾಲ್ಕು power window, power steering, AC, music system.
ಹ್ಞೂ. ಹ್ಞೂ. Okay.
ಆಮೇಲೆ ಸಬ್ ವೂಫರ್ ಐತಿ.
ಹ್ಞೂ.
ಹಾಂ ಸರ್.
ಎಲ್ಲ ವರ್ಕಿಂಗ್ ಇದಾವಲ್ಲ?
ಎಲ್ಲ ವರ್ಕಿಂಗ್ ಐತಿ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾ ಸರ್?
ಒರಿಜಿನಲ್ ಪೇಂಟ್ ಸರ್, ಏನು ಪೇಂಟಿಂಗ್ ಹಂಗಿಲ್ಲ.
ಓಕೆ, ಏನಾದರೂ ಡೆಂಟು ಸ್ಕ್ರ್ಯಾಚ್ಗಳು?
ಏನಿಲ್ಲ ಸರ್, ಶೋರೂಮ್ದು ಹೆಂಗೈತೆ ಅಷ್ಟೇ ಸರ್.
ಓಕೆ.
ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿಂದ ಚೂರು ಇಲ್ಲೊಂದು ಚೂರು ಪೇಂಟ್ ಇದಾಗಿತ್ತು, ಹುಡುಗರು ಗೀಚಿದ್ದು.
ಹಾಂ ಹಾಂ.
ಹಾಂ ಸರ್.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಎಲ್ಲ ನನ್ನ ಕಡೆ ಇದೆ ಸರ್.
ಓಕೆ, ಗಾಡಿ ಈಗ ತೊಗೊಂಡವ್ರಿಗೆ ಆರಾಮ ಡೀಸೆಲ್ ಹಾಕ್ಕೊಂಡು ಓಡಿಸ್ಕೊಬೋದಲ್ಲ, ಏನು ಸಮಸ್ಯೆ ಇಲ್ಲ?
ಆರಾಮ್ ಡೀಸೆಲ್ ಹಾಕೊಂಡು ಹೊಡ್ಯೋದು, ಏನು ಏನು ₹1 ಖರ್ಚಿಲ್ಲ ಸರ್.
ಹಾಂ.
ಹಾಂ ಸರ್.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್?
ಹಾಂ, ಬಾಗಲಕೋಟೆ ಡಿಸ್ಟಿಕ್ ಸರ್.
ಹ್ಞೂ.
ಹುನಗುಂದ ತಾಲೂಕು, ಇಳಕಲ್ ಅಂತ, ಇಳ್ಕಲ್ಲಿಂದ ಒಂದು 5 ಕಿಲೋಮೀಟ್ರ್ ಒಂದು ಹಳ್ಳಿ ಸರ್.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
130 ಹೇಳ್ತೀನಿ ಸರ್.
ಹಾಂ.
ಸ್ವಲ್ಪ ಬಂದರೆ ಹೆಚ್ಚು ಕಡಿಮೆ, ನಿಮ್ಮ ಚಾನಲಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ, ಈಗ 1,30,000 ಹೇಳ್ತಾರೆ, ಬಂದಾಗಿನೂ ಕಮ್ಮಿ ಆಗುತ್ತೆ.
ಹಾಂ, ಕಡಿಮೆ ಆಗುತ್ತೆ sir.
Okay sir, contact number ಇದೇ ಹಾಕಿರಲಾ?
ಹಾಂ, ಇದೆ ನಂಬರ್ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು. ಅಲ್ಲೇನಾದರೂ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ನಿಮ್ಮ ಗಾಡಿನೂ ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾನು ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಕಾಲ್ ಮಾಡಬೇಡಿ.